ಮಹಾನಗರ ಪಾಲಿಕೆಯ ಆಯುಕ್ತರ ಸೀಲ್ನಲ್ಲಿ ಬೆಳಗಾವಿ ಅಂತ ಇದ್ರೆ ಮೇಯರ್ ಸೀಲ್ನಲ್ಲಿ ಬೆಳಗಾಂ ಎಂದು ಬರೀತಾ ಇರುವುದು ವಿಪರ್ಯಾಸದ ಸಂಗತಿ ಎಂದು ಕನ್ನಡ ಹೋರಾಟಗಾರ Prem Chougala ಆರೋಪಿಸಿದ್ರು. ಕಳೆದ ಎರಡ್ಮೂರು ವರ್ಷಗಳಿಂದ ಮೇಯರ್ ಕಚೇರಿಯ ಸೀಲ್ ಬೆಳಗಾಂ ಎಂದು ಹಾಕಿಕೊಡುತ್ತಿದ್ದಾರೆ. ಇದು ಬದಲಾವಣೆ ಆಗಬೇಕು. ಬೆಳಗಾವಿ ಮಹಾನಗರ ಪಾಲಿಕೆಯಲ್ಲಿ ಸಮಯಕ್ಕೆ ಸರಿಯಾಗಿ ಯಾವ ಅಧಿಕಾರಿಗಳು ಬರುವುದಿಲ್ಲ ಎಂದು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. ಪಾಲಿಕೆಯಲ್ಲಿ ಕಾರ್ಯನಿರ್ವಹಿಸುವ ಅಧಿಕಾರಿಗಳು ಡಿಜಿಟಲ್ ಹಾಜರಾತಿ ಕಡ್ಡಾಯ ಮಾಡಬೇಕು ಎಂದು ಒತ್ತಾಯಿಸಿದರು.
ಸೀಲ್ ಏನಿದೆ ಬೆಲ್ಗಾಂ ಅಂತ ಇದೆ. ಇದು ಯಾಕೆ ಬೆಲ್ಗಾಂ? ಇದು ಸಿಟಿ ಕಮಿಷನರ್ ಕೂಡ ಇದ್ರ ಬಗ್ಗೆ ಗಮನ ಯಾಕೆ ಹರಿಸಿಲ್ಲ? ನಾನು ಮೂರು ವರ್ಷದಿಂದ ನೋಡ್ತಾ ಇದ್ದೇನೆ. ಇದು ಯಾಕಿದೆ, ಯಾಕೆ ಹೊಡೆದು ಕೊಡ್ತಾ ಇದಾರೆ, ಮೇಯರ್ ಏನ್ ಮಾಡ್ತಾ ಇದಾರೆ, ಇವ್ರಿಗೆ ಗೊತ್ತಾಗಲ್ವಾ? ಈಗ ಇಮಿಡಿಯೇಟ್ ಆಗಿ ಡಿ ಸಿ ಅವರು ಮತ್ತು ಸಿಟಿ ಕಾರ್ಪೊರೇಷನ್ ಕಮಿಷನರ್ ಅವರು ಇದ್ರ ಮೇಲೆ ಕ- ಕ್ರಮ ಜರುಗಿಸ್ಬೇಕು. ಇಲ್ಲ ಅಂದ್ರೆ ಸಮಸ್ಯೆ ಉಂಟಾಗತ್ತೆ. ಸಮಸ್ಯೆ ಆಗ್ಬಾರ್ದು. ಆಫೀಸ್ಗಳು ನಮ್ದೇ, ಬೆಳಗಾವಿನೂ ನಮ್ದೇ, ಜನರು ನಮ್ಮರ್ದೇ. ಸಮಸ್ಯೆಗಳಾಗದೆ ಪರಿಹಾರ ಮಾಡ್ಬೇಕು ಇವರು. ಇದು ವಿನಂತಿ ಇದೆ. Prem Chougala.
Sankalpa Shinde, K M M Kannada news, Belagavi.